ಗೂಂಡಾಗಿರಿ ಕೆಲಸ ಮಾಡ್ತಾ ಇದ್ದಾರೆ ಸರ್ಕಾರ. ಪ್ರತಿಭಟನೆ ಮಾಡಕ್ಕೆ ಈಗ ಅವರೇ ಕರೆದಿದ್ದಾರೆ ಕಾಫಿ ತಿಂಡಿಗೆಲ್ಲ. ಅವರೇ ಕರೆದ್ಮೇಲೆ ನಾವೆಲ್ಲ ಹೋಗ್ಬೇಕಲ್ಲ, ಅದಕ್ಕೂ ತಡೆ ಮಾಡ್ತಾ ಇದ್ದಾರೆ ಪೊಲೀಸರು. ಒಂದ್ ರೀತಿ ಪೊಲೀಸರ ಮುಖಾಂತರ ಸರ್ಕಾರ ಗೂಂಡಾಗಿರಿ ಮಾಡಿಸ್ತಾ ಇದೆ. ಇದು ಒಳ್ಳೇದಲ್ಲ. ಪ್ರಜಾಪ್ರಭುತ್ವದಲ್ಲಿ ಇದು ಪ್ರತಿಭಟನೆ ಮಾಡೋ ಹಕ್ಕು ವಿರೋಧ ಪಕ್ಷದ ಹಕ್ಕದು, ನಮ್ಮ ಹಕ್ಕು. ನಮ್ಮ ಹಕ್ಕನ್ನೇ ಕಸಿತಾ ಇದ್ದಾರೆ. ಇಡೀ ರಾಜ್ಯದಲ್ಲಿ ವಿರೋಧ ಪಕ್ಷದ ಹಕ್ಕನ್ನ ಕಸಿದು ದಮನ ಮಾಡುವಂತ ಈ ನವಾಬರ ಆಡಳಿತ, ಈ ನವಾಬರ ಆಡಳಿತ, ಈ ನವಾಬರ ಆಡಳಿತಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಇದು ಅವ್ರಿಗೆ ನ್ಯಾಯ ಕೊಡಿಸೋವರೆಗೂ ನಮ್ಮ ಹೋರಾಟ ಮುಂದುವರಿತದೆ. ಅವ್ರಿಗೆ ನ್ಯಾಯ ಗೂಂಡಾಗಿರಿ ಕೆಲಸ ಮಾಡ್ತಾ ಇದ್ದಾರೆ ಸರ್ಕಾರ. ಪ್ರತಿಭಟನೆ ಮಾಡಕ್ಕೆ ಈಗ ಅವರೇ ಕರೆದಿದ್ದಾರೆ ಕಾಫಿ ತಿಂಡಿಗೆಲ್ಲ. ಅವರೇ ಕರೆದ್ಮೇಲೆ ನಾವೆಲ್ಲ ಹೋಗ್ಬೇಕಲ್ಲ, ಅದಕ್ಕೂ ತಡೆ ಮಾಡ್ತಾ ಇದ್ದಾರೆ ಪೊಲೀಸರು. ಒಂದ್ ರೀತಿ ಪೊಲೀಸರ ಮುಖಾಂತರ ಸರ್ಕಾರ ಗೂಂಡಾಗಿರಿ ಮಾಡಿಸ್ತಾ ಇದೆ. ಇದು ಒಳ್ಳೇದಲ್ಲ. ಪ್ರಜಾಪ್ರಭುತ್ವದಲ್ಲಿ ಇದು ಪ್ರತಿಭಟನೆ ಮಾಡೋ ಹಕ್ಕು ವಿರೋಧ ಪಕ್ಷದ ಹಕ್ಕದು, ನಮ್ಮ ಹಕ್ಕು. ನಮ್ಮ ಹಕ್ಕನ್ನೇ ಕಸಿತಾ ಇದ್ದಾರೆ. ಇಡೀ ರಾಜ್ಯದಲ್ಲಿ ವಿರೋಧ ಪಕ್ಷದ ಹಕ್ಕನ್ನ ಕಸಿದು ದಮನ ಮಾಡುವಂತ ಈ ನವಾಬರ ಆಡಳಿತ, ಈ ನವಾಬರ ಆಡಳಿತ, ಈ ನವಾಬರ ಆಡಳಿತಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಇದು ಅವ್ರಿಗೆ ನ್ಯಾಯ ಕೊಡಿಸೋವರೆಗೂ ನಮ್ಮ ಹೋರಾಟ ಮುಂದುವರಿತದೆ. ಅವ್ರಿಗೆ ನ್ಯಾಯ.